ಅಂದು ಡ್ರೋನ್ ಪ್ರತಾಪ, ಇಂದು ಬುರುಡೆ ಸಮೀರ. ಇವರಿಬ್ಬರ ನಡುವೆ ಇರುವಂತಹ ವ್ಯತ್ಯಾಸ ಇಷ್ಟೇ ಕಣ್ರಿ. ಆತನ ಡ್ರೋನ್ಗಳು ಸಾವಿರಾರು ಸಾವಿರಾರು ಅಡಿ ಎತ್ತರಕ್ಕೆ ಹಾರಲಿಲ್ಲ, ಈತನ ಸಾವಿರಾರು ಸಾವಿರಾರು ಬುರುಡೆಗಳು ಗುಂಡಿಗಳಲ್ಲಿ ಸಿಗ್ಲಿಲ್ಲ ಇಷ್ಟೇನೆ. ಇವರಿಬ್ಬರು ಈ ನಮ್ಮ ನಾಡು ಕಂಡಂತಹ ಅಮೂಲ್ಯವಾದಂತಹ ರತ್ನಗಳು ಕಣ್ರಿ. ಇಂತಹ ಅಮೂಲ್ಯವಾದಂತಹ ರತ್ನಗಳನ್ನ ಕಾಪಾಡಿಕೊಳ್ಳಬೇಕಾಗಿರುವಂತಹದ್ದು ಈ ನಮ್ಮ ನಾಡಿನಲ್ಲಿರುವಂತಹ ನಮ್ಮೆಲ್ಲರ ಕರ್ತವ್ಯ. ಇವರಿಬ್ಬರು ನಮ್ಮ ನಾಡಿನ ಹೆಮ್ಮೆಯ ಮಕ್ಕಳು ಕಣ್ರಿ. ಸಮೀರ, ನಿನ್ಗೆ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ನಿನ್ನ ಕೈಯಲ್ಲಿ ನಮ್ಮ ಡ್ರೋನ್ ಪ್ರತಾಪನ ರೀತಿಯಾಗಿ ನಮ್ಮ ರಾಜ್ಯದ ಜನರನ್ನ ಬಕ್ರ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನಮ್ಮ ಡ್ರೋನ್ ಪ್ರತಾಪ ಎಷ್ಟು ಚೆನ್ನಾಗಿ ಬಕ್ರ ಮಾಡ್ತಾ ಇದ್ದ ಗೊತ್ತಾ? ನಮ್ಮ ಡ್ರೋನ್ ಪ್ರತಾಪ ವೇದಿಕೆ ಮೇಲೆ ನಿಂತ್ಕೊಂಡು ಎಲ್ಲರ ಮುಂದೆ ಹೆಮ್ಮೆಯಿಂದ ಗರ್ವದಿಂದ, ನನ್ನ ಡ್ರೋನ್ಗಳು ಸೌತ್ ಆಫ್ರಿಕಾದಲ್ಲಿ, ಜಪಾನ್, ಜರ್ಮನಿಯಲ್ಲಿ 50 ಅಡಿ ಹಾರ್ದವು, 100 ಅಡಿ ಹಾರ್ದವು, 150 ಅಡಿ ಹಾರ್ದವು, 500 ಅಡಿ ಹಾರ್ದು, 1000 ಅಡಿ ಹಾರ್ದು, ಆಮೇಲೆ ಎಲ್ಲಾರ್ದು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತೇ ಆಗ್ಲಿಲ್ಲ. ನಮ್ಮ ಡ್ರೋನ್ ಪ್ರತಾಪನ ಭಾಷಣವನ್ನ ಕೇಳಿಸ್ಕೊಳ್ತಿದ್ದಂತಹ, ನೋಡ್ತಿದ್ದಂತಹ ಈ ನಮ್ಮ ನಾಡಿನಲ್ಲಿರುವಂತಹ ಜನರು, ಅಯ್ಯೋ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಗಳಲ್ಲಿರುವಂತಹ ನಮ್ಮ ತಂದೆ ತಾಯಂದಿರು, ಮನೆಯಲ್ಲಿರುವಂತಹ ತಾಯಂದಿರು, ಇಂತಹ ಮಗ ನಮ್ಮ ಹೊಟ್ಟೆಯಲ್ಲಿ ಹುಟ್ಲಿಲ್ವಾ ಅಂತ ಎಷ್ಟೋ ಜನ ಕೊರಗ್ಬಿಟ್ಟಿದ್ದಾರೆ. ತಂದೆ ತಾಯಂದಿರಂತೂ ಮಕ್ಕಳಿಗೆ ನೋಡು, ಸಾಧನೆ ಮಾಡಿದ್ರೆ ಈ ರೀತಿಯಾಗಿ ಸಾಧನೆಯನ್ನ ಮಾಡಬೇಕು. ಅವರ ಆತನನ್ನ ಎತ್ತಿರುವಂತಹ ತಂದೆ ತಾಯಂದಿರು ಪುಣ್ಯ ಮಾಡಿದ್ರು. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕ, ಅಯ್ಯೋ ಆರಾಧ್ಯ ದೈವನಾಗ್ಬಿಟ್ಟಿದ್ದ. ಆತನನ್ನ ನೋಡಿ ಅಯ್ಯೋ ನಾನು ಈ ರೀತಿಯಾಗಿ ಬೆಳಿಬೇಕು, ಈ ರೀತಿಯಾಗಿ ಮಾಡಬೇಕು, ಎಷ್ಟು ಚೆನ್ನಾಗಿ ಬಕ್ರ ಮಾಡ್ದ ಅಂದ್ರೆ ಅಷ್ಟು ಚೆನ್ನಾಗಿ ಬಕ್ರ ಮಾಡ್ದ. ನಿನ್ ಕೈಲಿ ಆ ರೀತಿಯಾಗಿ ಸಾಧ್ಯವಾಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ನೀನ್ ಎಷ್ಟು ಬಕ್ರ ಮಾಡಿದ್ಯಾ ನಮ್ಮ ರಾಜ್ಯದ ಜನತೆನ? ಆತ 50 ಅಡಿ, 100 ಅಡಿ, 150 ಅಡಿ, 200 ಅಡಿ ಡ್ರೋನ್ ಆರಿಸಿ ಬಕ್ರ ಮಾಡ್ದ. ನೀನು ಅದೇ ರೀತಿಯಾಗೇನೆ ನೀನೇನ್ ಮಾಡ್ತಿದ್ಯಾ? ಒಂದನೇ ಪಾಯಿಂಟ್ನಲ್ಲಿ ಸಿಗುತ್ತೆ, ಪಾಯಿಂಟ್ 2ನಲ್ಲಿ ಸಿಗುತ್ತೆ, ಪಾಯಿಂಟ್ 3ನಲ್ಲಿ ಸಿಗುತ್ತೆ, ಪಾಯಿಂಟ್ 4ನಲ್ಲಿ ಸಿಗುತ್ತೆ, ಪಾಯಿಂಟ್ 6ನಲ್ಲಿ ಸಿಗುತ್ತೆ, 7 8 9 10 11 12 13 14 16 17 18 19 20 21 22 23 ಉಫ್, ಈ ರೀತಿಯಾಗಿ ಹೇಳ್ತಾನೆ ಹೋಗ್ತಾನೆ ಇರ್ತೀಯ. ಅದೇನ್ ಬುರುಡೆಗಳೇ ಸಿಗ್ತವೋ ಇಲ್ಲ ಏನ್ ಸಿಗ್ತವೋ ಯಾವನೋ ಗೊತ್ತು. ಒಂದಲ್ಲ ಒಂದು ದಿನ ಸತ್ಯ ಅನ್ನೋದು ಮಾತ್ರ ಹೊರಗಡೆ ಬಂದೇ ಬರುತ್ತೆ. ಡ್ರೋನ್ ಪ್ರತಾಪ ಕಾಗೆ ಇದು ಅಂತ ಅಂದ್ಬಿಟ್ಟು ಕಪ್ಪು ಕಾಗೆನೆ ಆರಿಸ್ತಾ, ನಾವುಗಳೆಲ್ಲ ಅದನ್ನ ನೋಡಿ ಚಪ್ಪಾಳೆನ ತಟ್ಟು. ಆದ್ರೆ ನೀನು ಬಲೆ ಬುದ್ಧಿವಂತ, ನೀನು ಅದು ಕಪ್ಪು ಕಾಗೆ ಅಲ್ಲ, AI ಟೆಕ್ನಾಲಜಿಯನ್ನ ಬಳಕೆಯನ್ನ ಮಾಡಿ ಕಪ್ಪು ಕಾಗೆಗೆ ಕಲರ್ ಕಲರ್ ಬಣ್ಣ, ಇದು ಬಣ್ಣದ ರೆಕ್ಕೆ ಪುಕ್ಕಗಳನ್ನ ಕೊಟ್ಟು ನೋಡಿ ಇದು ಕಪ್ಪು ಕಾಗೆ ಅಲ್ಲ, ಇದು ಬಣ್ಣ ಬಣ್ಣದಿಂದ ಕೂಡಿರುವಂತಹ ಕಾಗೆ ಅಂತ ತೋರಿಸ್ತಾ ಇದ್ಯಾ. ನಮ್ಮ ಜನ ನಂಬ್ತಾ ಇದ್ದಾರೆ. ನಂಬ್ದಲೇ ಏನು, ಅಂತಹ ಅತಿ ಬುದ್ಧಿವಂತರು ನಮ್ಮ ಜನ ಇರೋದು. ಈ ನಮ್ಮ ಜನರ ಇತಿಹಾಸವನ್ನ ನಾನು ತುಂಬಾ ತುಂಬಾ ಚೆನ್ನಾಗಿ ನೋಡ್ಬಿಟ್ಟಿದ್ದೀನಿ.
ಆ ಡ್ರೋನ್ ಪ್ರತಾಪ 150 kg ಡ್ರೋನನ್ನ ಒಬ್ನೇನೆ 15 ಕಿಲೋಮೀಟರ್ ಹೊತ್ಕೊಂಡು ಹೋದೆ ಎಂದಾಗ್ಲೇ ಕರುಣೆಯನ್ನು ತೋರಿಸಿದಂತಹ ಕರುನಾಡಿನ ಜನರು ಇವರು. ಇಂತಹ ಕರುನಾಡಿನಲ್ಲಿರುವಂತಹ ಜನರು, ನೀನು 1000 ಬುರುಡೆಗಳ ಕತೆಗಳನ್ನ ಹೇಳಿದ್ರೆ ನಮ್ದೆಲ್ಲ ಇರ್ತಾರೆ. ಆ 1000 ಬುರುಡೆಗಳನ್ನ ಕಾಡಿನಲ್ಲಿರುವಂತಹ ಕಾಡು ಪ್ರಾಣಿಗಳು ರಾತ್ರೋರಾತ್ರಿ ಒತ್ತೊಯ್ದು ಅಂತ ಹೇಳಿದ್ರು ನಂಬ್ತಾರೆ, ಅದನ್ನ ನೀನ್ ತೋರ್ಸಿದ್ರು ನಂಬ್ತಾರೆ, ಎಲ್ಲ ನಂಬ್ಕೊಳ್ತಾರೆ ಕಣಯ್ಯ. ಈ ಯಾವ ರೀತಿಯಾಗಿ ಅಂದ್ರೆ, ಒಂದು ಕುರಿ ಬ್ಯಾ ಅಂದ್ರೆ ಎಲ್ಲಾ ಕುರಿಗಳು ಬ್ಯಾ ಅಂತವಂತೆ. ಅದೇ ರೀತಿಯಾಗಿ ಒಂದು ಕುರಿ ಹಳ್ಳಕ್ಕೆ ಬಿದ್ರೆ ಮಿಕ್ಕೆಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತವಂತೆ. ಆ ರೀತಿಯಾಗಿ ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತಿದ್ದಾವೆ. ಒಂದಲ್ಲ ಒಂದು ದಿನ ಸತ್ಯ ಅನ್ನುವಂತಹದ್ದು ಹೊರಗಡೆ ಬರಲೇಬೇಕು. ಆ ಡ್ರೋನ್ ಪ್ರತಾಪನ ಸತ್ಯ ಹೊರಗಡೆ ಬಂದಾಗ ಏನಾಯ್ತು? ಡ್ರೋನ್ ಪ್ರತಾಪನ ಸತ್ಯ ಹೊರಗಡೆ ಬಂದಾಗ ಎಲ್ಲಾ ಟ್ರೋಲ್ ಪೇಜ್ಗಳು ಆತನ ಹಾಕೊಂಡು ರುಬ್ಬೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಟ್ರು. ಈಗಾಗ್ಲೇ ನಿಂದೂನು ಯುಗ ಪ್ರಾರಂಭವಾಗಿದೆ. ಈಗ ಒಂದಷ್ಟು ಟ್ರೋಲ್ ಪೇಜ್ಗಳು ನೀನೇ ಮಾಡಿರುವಂತಹ ವಿಡಿಯೋಗಳನ್ನ, ನಿನ್ನದೇ ಕ್ಲಿಪ್ಸ್ಗಳನ್ನ ತೆಗೆದುಕೊಂಡು ಅಲ್ಲೇ ರುಬ್ಬೋದಕ್ಕೆ ಪ್ರಾರಂಭವನ್ನ ಮಾಡಿದರೆ ಇನ್ನ ಭವಿಷ್ಯದಲ್ಲಿ ಏನೇನ್ ಮಾಡ್ತಾರೋ ಯಾರಿಗೆ ಗೊತ್ತು. ನಮ್ಮ ಜನರಿಗೆ ಹೇಳುವಂತಹದ್ದು, ಸ್ವಲ್ಪ ತಲೆಯಲ್ಲಿ ಬುದ್ಧಿಯನ್ನ ಇಟ್ಕೊಂಡು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಅಂದ್ಬಿಟ್ಟು ಒಮ್ಮೆ ಎಲ್ಲವನ್ನ ತಿಳ್ಕೊಳ್ಳಿ. ಆ ಪ್ರತಾಪ, ಡ್ರೋನ್ ಪ್ರತಾಪ ಹೇಗೆ ಆರಿಸಿದಳ್ಳಿ, ಅಯ್ಯೋ ಅಯ್ಯೋ ಇಂತಹ ಮಗ ನಾನು ಹೊಟ್ಟೆಲಿ ಹುಟ್ಲಿಲ್ವಲ್ಲ ಅಂತ ನೊಂದ್ಕೊಂಡವ್ರು ಅದೆಷ್ಟು ಜನ ಇದ್ರು. ಪಾಪ ಅವನ ವಿಚಾರಗಳು ಗೊತ್ತಾದ್ಮೇಲೆ ಈಗ್ಲೂ ನಂಬಿಸ್ತಾ ಇದ್ದಾನೆ, ನಂಬಿಸ್ಕೊಳ್ತಿದ್ದೀರಾ. ನಮ್ ಜನಕ್ಕೆ ಬೇಕಾಗಿರುವಂತಹದ್ದು ಕೆಟ್ಟದ್ದು, ಸುಳ್ಳು ಸುಳ್ಳು ಪ್ರಚಾರ ಯಾರು ಕೊಡ್ತಾರೋ ಅಂಥವ್ರು ಬೇಕು. ನಂಬಿ, ತುಂಬಾ ಚೆನ್ನಾಗಿ ನಂಬ್ತಾನೇ ಇರಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮಂಥವ್ರಿಗೆಲ್ಲ ಒಂದು ಸ್ವಲ್ಪ ಒಳ್ಳೆಯ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.